ಬಂಧುಗಳೇ, ಇವತ್ತು ದಿನಾಂಕ 23/8ನೇ ತಿಂಗಳು 2024ನೇ ಇಸ್ವಿಯಲ್ಲಿ ಇವತ್ತು ಲೈವ್ ಮಾಡುವಂಥ ಉದ್ದೇಶ ಈಗ ಆಲ್ರೆಡಿ ನಿಮ್ಗೆ ಆಗಿರ್ಬೋದು, ಗೊತ್ತಿರ್ಬೋದು, ಸಂಜೆ ಆಗಿದೆ. ಆದರೂ ಕೂಡ KRS Party-ಯವರು ಯಾಕಪ್ಪ ಮಲಗ್ತಾ ಇಲ್ಲ, ಯಾಕೆ ಅವರಿಗೆ ನಿದ್ದೆ ಬರೋದಿಲ್ವ ಅಂತ ಅಂದ್ಕೊಂಡಿರ್ಬೋದು. ಆದರೆ ಇವತ್ತು ನಾವು ಮಾಡುವಂಥ ಕಂಟೆಂಟ್ ಅಂದರೆ ಇವತ್ತು ಏನು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ, ಏನು ಲೈವ್ ವಿಡಿಯೋ ಮುಖಾಂತರವಾಗಿ. ಇವತ್ತು ಜನರ ಒಂದು ಅಷ್ಟು ತೆರಿಗೆ ಹಣವನ್ನು ಲೂಟಿಕೋರರು ಅಥವಾ ಆ ದುರ್ಬಳಕೆ ಮಾಡ್ಕೊತಾರಂತ ಒಂದು ವಿಚಾರವಾಗಿ ಇವತ್ತು ನಾವು ಇವತ್ತು ಇದ್ದೀವಿ. ಯಾವುದು ಸರ್ ಏರಿಯಾ ಇದು?
ಸಹಕಾರ
ಸಹಕಾರ ನಗರದಲ್ಲಿ ಇದ್ದೀವಿ. ಅದು ನಿಮ್ಗೆ ಗೊತ್ತಿರ್ಬೋದು. ಇವತ್ತು ಸರ್ಕಾರ ನಗರದಲ್ಲಿ ನಮ್ಮ ಪಕ್ಷದ ಪದಾಧಿಕಾರಿಗಳಾಗಿರುವಂಥ ನಮ್ಮ ಮುತ್ತುರಾಜ್ ಅವರಿದ್ದಾರೆ, ಹಾಗೂ ನಮ್ಮ ಇವರಿದ್ದಾರೆ, ನಮ್ಮ ರವಿರಾಜ್ ಅವರಿದ್ದಾರೆ, ಹಾಗೂ ನಮ್ಮ ನಾಗರಾಜ್ ಅವರಿದ್ದಾರೆ.
ರಾಜು ರಾಜು
ಒಟ್ಟಿಗೆ ನಾನು ಕೂಡ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜಿಲ್ಲಾ ಉಪಾಧ್ಯಕ್ಷನು ಮಾತಾಡ್ತಾ ಇರೋಂಥದ್ದು. ಇವತ್ತು ಆ ಬಳಕೆ ಮಾಡ್ಕೊತಾ ಇರೋಂಥ ವಾಹನ ನಿಮಗೆ ಗೊತ್ತಿದ್ದಂಗೆ ತೋರಿಸ್ತೀನಿ, ಮುಂದೆ ಕಾಣಿಸ್ತಾ ಇದೆ ಇನೋವಾ. ಇವತ್ತು ಆ ಇನೋವಾ ಬೆಲೆ ಇವತ್ತು ಕನಿಷ್ಠ ಪಕ್ಷ ಅಂದರೂ ಕೂಡ ಒಂದು ಹೊಸ ಗಾಡಿ ಒಂದು 30-35 ಲಕ್ಷ, ಅದರ ಹಳೆ ಮಾಡಲು.
KA 35
ಮತ್ತು ಇವತ್ತು KA35M9521 9521 ಅನ್ನುವ ಒಂದು ಇನೋವಾ ವೆಹಿಕಲ್ಲು ನಮಗೆ ಇದು 35 ಬಂದ್ಬಿಟ್ಟು ಹೊಸಪೇಟೆ ರಿಜಿಸ್ಟ್ರೇಷನ್ ಬರ್ತದೆ.
ಅಲ್ಲಿ ಕೇಳ ನೋಡಿ.
ನಾವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಹೊಸಪೇಟೆ ರಿಜಿಸ್ಟ್ರೇಷನ್ ಬರ್ತಾ ಇದೆ. ಆದರೆ ಹೊಸಪೇಟೆಯಿಂದ ಇದು ಇಲ್ಲಿಗೆ ಯಾಕೆ ಬಂದು ಇಲ್ಲಿ ನಿಂತಿದೆ? ಈಗ ಆಲ್ರೆಡಿ ನಮಗೆ ಸಾರ್ವಜನಿಕರ ಮಾಹಿತಿ ಮೇರೆಗೆ 4 ದಿವಸ 5 ದಿವಸ ಆಗಿದೆ, ಗಾಡಿ ವಾಹನ ಇಲ್ಲೇ ಓಡಾಡ್ತಾ ಇದೆ, ಫ್ಯಾಮಿಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಸಾರ್ವಜನಿಕರ ಒಂದು ಕಂಪ್ಲೇಂಟ್ ಮೇರೆಗೆ ಅಥವಾ ಅವರ ಒಂದು ಕೋರಿಕೆ ಮೇರೆಗೆ ನಾವು ಬಂದಿದ್ದೀವಿ. ನೋಡಿ ಇನೋವಾ, ಅದ್ರ ಮೇಲೆ ಕರ್ನಾಟಕ ಸರ್ಕಾರ ಅಂತ ಇದೆ, ಇಂಗ್ಲೀಷಲ್ಲಿ ಬರೆದಿದ್ದಾರೆ, ಕನ್ನಡದಲ್ಲಿ ಇದೆ ಕರ್ನಾಟಕ ಸರ್ಕಾರ ಅಂತ.
ಕರ್ನಾಟಕ ಮುಂದೆ ಇದೆ, ಮುಂದೆ ಇದೆ, ನಡಿಯಪ್ಪ ರಮಣ.
ಗಾಡಿ ನಂಬರ್ ತೋರಿಸ್ಕೊಡಿ. ಇದಕ್ಕೆ ಸಂಬಂಧಪಟ್ಟಂತಹ ಏನು ಅಧಿಕಾರಿಗಳು ಯಾಕೆ 35 ರಿಜಿಸ್ಟ್ರೇಷನು ಹೊಸಪೇಟೆಯಿಂದ ಇಲ್ಲಿ ಬಂದು ನಿಂತಿದೆ?
ಪೇಜ್ ಒಂದು ಶೇರ್ ಮಾಡ್ತೀರಾ ವಾಟ್ಸಪ್ಪಲ್ಲಿ?
ಯಾಕಂದರೆ ಸಾರ್ವಜನಿಕರ ತೆರಿಗೆ ಹಣವನ್ನು ಯಾಕೆ ಈ ರೀತಿಯಾಗಿ ಲೂಟಿ ಮಾಡ್ತಾ ಇದ್ದಾರೆ? ಇದು ಒಂದು ಲೆಕ್ಕದಲ್ಲಿ ಲೂಟಿ ಅನ್ನುವಂಥ ಕೆಲಸ. ನಿಮಗೆ ಗೊತ್ತಿರುವಂಥದ್ದು ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಮ್ಮದೇ ಆದ ತೆರಿಗೆ ಹಣವನ್ನು ನಾವು ಅಧಿಕಾರಿಗಳಿಗೆ ಕೈಯಲ್ಲಿಟ್ಟಿದ್ದಾಗ ಅವರು ಬಳಕೆನ ಮಾಡ್ಕೊಳ್ತಾ ಇರೋಂಥದ್ದು ಯಾವ ರೀತಿಯಾಗಿ ಏನದಾದರೆ ಅದು ಯಾವ ಕೆಲಸಕ್ಕೆ ಆಗದ ರೀತಿ ಅದು ಫೋಲ್ ಆಗುವಂಥದ್ದು ಈ ರೀತಿಯಾಗಿ ಇದೆ.
ಇಲ್ಲ,
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಏನು ಅಧಿಕಾರಿಯ ಹೆಸರು ಪನ್ನಪ್ಪ ಪೂಣಜ,
ಪಕ್ಕದ ಮನೆ ಇದೆ.
ವಿಜಯ್
ವಿಜಯ್ ಪುಣಜ ಅನ್ನೋರಿಗೆ ಸಂಬಂಧಪಟ್ಟಂತ ಅಧಿಕಾರಿಗೆ ಸಂಬಂಧಪಟ್ಟಂತ ವೆಹಿಕಲ್ ಇದು. ನೋಡುವ, ಇದರ ಅಧಿಕಾರಿಗಳು ಒಳಗಡೆ ಇದ್ದಾರಾ ಅಥವಾ ಅವ್ರ ಫ್ಯಾಮಿಲಿನ ಕರ್ಕೊಂಬಂದು ಇಲ್ಲಿ ನಿಲ್ಸ್ಕೊಂಡಿದ್ದಾರಾ ಅಥವಾ ಇದನ್ನ ಚಲಾಯಿಸುವಂತಹ ಚಾಲಕ ಎಲ್ಲಿದ್ದಾರೆ ಅಥವಾ ಅವತ್ತ ಗೌರ್ಮೆಂಟ್ ನೌಕರನ ಯಾರು ಅಂತ ಗೊತ್ತಿಲ್ಲ.
ಯಾರು ಬರ್ತಾರೆ?
ನೋಡೋಣ ಯಾರು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೇಳೋಣ. ಸರ್ ನಮಸ್ತೆ, ಬನ್ನಿ ಸರ್. ಯಾರಿಗೆ ಸಂಬಂಧಪಟ್ಟಿದ್ದು ವೆಹಿಕಲ್ ಸರ್? ಸರ್ ತಾವು ಎಲ್ಲಿನವರು?
ಹಂಪಿ ಯೂನಿವರ್ಸಿಟಿ.
ಹಂಪಿ.
ಹೌದು.
ತಮ್ಮ ಕೆಲಸ ಸರ್ ಇಲ್ಲಿ
ಇಲ್ಲಿ ಇವತ್ತೊಂದು ಮೀಟಿಂಗ್ ಇತ್ತು ವಿಧಾನಸೌಧ.
ವಿಧಾನಸೌಧದಲ್ಲಿ ಮೀಟಿಂಗ್ ಇತ್ತು
ಆ ಮೀಟಿಂಗ್ ಆಗಿ ಬಂದಿರೋದು.
ಸರ್.
ಹಾಗಾಗಿ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿ ನನ್ನ ಮನೇಲಿ, ನಾನು ಗೆಸ್ಟ್ ಹೌಸ್ ಮತ್ತೆ ಅಲ್ಲೆಲ್ಲ ಹೋಗಿಲ್ಲ. ನನ್ನ ಮನೆ ಇಲ್ಲೇ ಇರೋದ್ರಿಂದಾಗಿ ಗೆಸ್ಟ್ ಹೌಸ್ಗೆ ಹೋಗಿಲ್ಲ.
ಹಾಂ ಸರ್,
ಕೆಲಸ ಮಾಡಿದಿರೋದು ಹಂಪಿನಲ್ಲಿ, ಮನೆ ಇಲ್ಲಿ.
ಹಂಪಿಯಲ್ಲಿ. ಬಟ್ ವೆಹಿಕಲ್ಲು ಹಂಪಿಯಿಂದ ಮತ್ತೆ ಬೆಂಗಳೂರು ಓಡಾಡಲಿಕ್ಕೆ ಪರ್ಮಿಷನ್ ಇದೆಯಾ ಅಂತ ಸರ್?
ಹೌದು ಸರ್.
ಸರ್ ತೋರಿಸ್ಬೋದಾ ಏನಾದರೂ ಇತ್ತು ಅನ್ನೋದು?
ಈಗ ನನ್ನ ಹತ್ರ ಏನಿಲ್ಲ, ಬಟ್ it's ನಾವು ಓಡಾಡೋದು ಅಂದ್ರೆ it's protocol ಅದು.
ಹಾಂ ಹಾಂ
ನಾನು ಯಾವುದೇ VCಗಳಾಗಲಿ ಯಾವುದೇ ರಿಜಿಸ್ಟರ್ಗಳಾಗಲಿ ಮೀಟಿಂಗ್ ಬರಬೇಕಾದಾಗ ನಾವು ಇದರಲ್ಲೇ ಬರೋದು.
ಹಾಂ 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 ಸರ್, ಆಲ್ರೆಡಿ ನಿಮಗೂ ಗೊತ್ತಿದ್ದಂಗೆ ಒಂದಷ್ಟು ಸುತ್ತೋಲೆಗಳಿದ್ದಾವೆ.
ಹಾಂ,
ಗಾಡಿನ ನಿಮ್ಮ ಕೆಲಸ ಮುಗಿಸಿದಾದ್ಮೇಲೆ ಎಲ್ಲಿ ಆಫೀಸ್ ಇರುತ್ತೋ ಅಲ್ಲಿ ಗಾಡಿನ ನಿಲ್ಲಿಸಬೇಕು.
ನಮಗೆ ಆಫೀಸ್ ಆಗಿಲ್ಲ ಸರ್ ಇಲ್ಲಿ.
ಹಾಂ
ನಮ್ಮದು ಆಫೀಸ್ ಇರೋದು ಹಂಪಿನಲ್ಲಿ.
ಹಾಂ ಹಾಂ
ಉದಾಹರಣೆಗೆ ನಮ್ಮಲ್ಲಿ 32 ವಿಶ್ವವಿದ್ಯಾಲಯಗಳಿದ್ದಾವೆ.
ಓಕೆ.
32 ವಿಶ್ವವಿದ್ಯಾಲಯಗಳಿರೋದೆಲ್ಲ ಹೊರಗಡೆ.
ಹೌದು.
ಬೆಂಗಳೂರಿನಲ್ಲಿ ನಮ್ಮ ಸರ್ಕಾರದವ್ರು ಮೀಟಿಂಗ್ ಕರೆದಾಗ ನಾವು ಅಲ್ಲಿಂದ ಬರಬೇಕು.
ಹಾಂ ಹಾಂ ಹಾಂ
ಅವ್ರು ಯಾವ್ದು ಕರೆದಾಗ ಕೂಡ ಬರಬೇಕು.
ಹಾಂ
ಬಂದಾಗ ಏನು ಮಾಡಬೇಕು, ನಾವು ಯೂಶಲಿ ಗೆಸ್ಟ್ ಹೌಸ್ ಇರುತ್ತೆ ನಮಗೆ, ಎಲ್ಲಾದ್ರೂ ಒಂದು ಕಡೆ ಗೆಸ್ಟ್ ಹೌಸ್ ಕೊಡ್ತಾರೆ.
ಹಾಂ ಹಾಂ
ನಾನು ಗೆಸ್ಟ್ ಹೌಸ್ ಕ್ಲೇಮ್ ಮಾಡ್ತಾ ಇಲ್ಲ, ಯಾಕಂದ್ರೆ ನನಗೆ ಇಲ್ಲೇ ಮನೆ ಇರೋದ್ರಿಂದಾಗಿ ಗೆಸ್ಟ್ ಹೌಸ್ಗೆ ಹೋಗ್ತಾ ಇಲ್ಲ.
ಓಕೆ. ಹಾಂ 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 ಅಲ್ಲ, ನಮಗೆ ಮಾಹಿತಿ, ಸಾರ್ವಜನಿಕರ ಮಾಹಿತಿ ಮೇರೆಗೆ 4 ದಿವಸದಿಂದ 5 ದಿವಸದಿಂದ ಗಾಡಿ ಇಲ್ಲೇ ಇದೆ.
ನಾವು ಇಲ್ಲೇ ಇರ್ತೀವಿ.
ಮತ್ತೆ
ಹಾಂ, ನೀವು ಹೇಳೋದು ಒಂದು ಕತೆ ಹೇಳ್ತೀನಿ ಕೇಳಿ. ಆ್ಯಕ್ಚುಲಿ ಒಂದು ಸೋಮವಾರ ದಿನ ಮೀಟಿಂಗ್ ಇತ್ತು.
ಹ್ಮ್
ಯಾರ ಜೊತೆಗೆ? ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆಗೆ, ಯಾರು ಹೈಯರ್ ಎಜುಕೇಶನ್ ಪ್ರಿನ್ಸಿಪಲ್ ಸೆಕ್ರೆಟರಿ.
ಹ್ಮ್ ಹ್ಮ್ Okay.
ಸೋಮವಾರ ಇದ್ದ ಮೀಟಿಂಗ್ ಏನಾಯಿತು, ಪೋಸ್ಟ್ಪೋನ್ ಆಯಿತು.
ಹ್ಮ್ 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 ಹಾಂ
ಯಾವುದಕ್ಕೆ? ಟ್ಯೂಸ್ಡೇಗೆ. ಎರಡನೇ ದಿನ ಟ್ಯೂಸ್ಡೇ ಆದಮೇಲೆ, ಅಂದರೆ ತಾರೀಕು 22ಕ್ಕೆ, ಮಂಗಳವಾರ ಅಲ್ಲ,
ಹ್ಮ್ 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 ಹ್ಮ್
ಮಂಗಳವಾರಕ್ಕೆ ಪೋಸ್ಟ್ಪೋನ್ ಆಯಿತು.
ಹಾಂ ಹಾಂ
ಆಮೇಲೆ ಏನಾಯಿತು, ಒಂದು ದಿವಸ ನಮಗೆ ಬಾಕಿ.
ಹಾಂ ಸರ್.
ಮಾರನೇ ದಿವಸ ನಮಗೆ ಫೈನಾನ್ಸ್ ಕಮಿಟಿ ಮೀಟಿಂಗ್ ಇದೆ.
ಓಕೆ,
ಅದು ನಮ್ಮ ಯೂನಿವರ್ಸಿಟಿ ಒಂದು ಆಫೀಸ್ ಇದೆ, ಹಂಪಿ ಯೂನಿವರ್ಸಿಟಿ ಒಂದು ಸಣ್ಣ ಆಫೀಸ್ ಇದೆ ನಮಗೆ ಮೈಸೂರು ವೃತ್ತದ ಹತ್ರ.
ಸರಿ. ಹಾಂ ಸರ್.
ಅಲ್ಲಿ ನಮ್ಮಲ್ಲಿ ಮೀಟಿಂಗ್ ಆಯಿತು.
ಹ್ಞೂ ಹ್ಞೂ
ಅಲ್ಲಿ ಫೈನಾನ್ಸ್ ಕಮಿಟಿಯಿಂದ ಬರ್ತಾರೆ, ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂತ ಬರ್ತಾರೆ.
ಹ್ಞೂ ಹಾಂ
ಅದು ಇಡೀ ಮೀಟಿಂಗ್ ಎಲ್ಲ ಆಗಿ ನಿನ್ನೆ ರಾತ್ರಿ ಮುಗೀತು.
ಹ್ಞೂ ಹ್ಞೂ
ಇವತ್ತು ಬೆಳಿಗ್ಗೆಯಿಂದ ನಮಗೆ ಅಲ್ಲಿ ಮೀಟಿಂಗ್.
ಸರ್, ಇಲ್ಲಿ ನಿಮಗೆ ನನಗೆ ನನ್ನಷ್ಟು ಮಾಹಿತಿಗೆ ನನಗೊಂದಷ್ಟು ಗೊತ್ತಿರುವಂಥದ್ದು, ಮನೆ ಹತ್ರ ಸರ್ಕಾರಿ ವಾಹನಗಳನ್ನ ನಿಲ್ಲಿಸ್ಕೊಳ್ಳೋಗಿಲ್ಲ
ಹ್ಮ್ ಹ್ಮ್ ಮನೆ ಹತ್ರ ನಿಲ್ಲಿಸ್ಬೋದು ಸರ್. It's ನಮ್ಮ ಅಕಾಮಿಡೇಷನ್ ಅಲ್ಲ,
ಸರ್. ಅಕಾಮಡೇಷನ್ ಆದ್ರೂ ಕೂಡ ನಿಮ್ಮ ಕೆಲಸ ಎಲ್ಲಿದೆಯೋ ಅಲ್ಲಿ ನಿಲ್ಲಿಸ್ಬೇಕು ಅನ್ನೋದು ಒಂದು.
ನಮ್ಮ ಕೆಲಸ ಇರೋದು
ಎರಡನೇದು, ಹೋದ್ರೆ ಹೋಗ್ಲಿ, ಚಾಲಕ ಎಲ್ಲಿ ಚಾಲಕನ ಹತ್ರ ಮಾತಾಡ್ಬೋದು?
ಇಲ್ಲೇ ಇರ್ತಾರೆ, ಕೆಳಗಡೆ ಇದ್ದಾರೆ. ಖಂಡಿತ ಮಾತಾಡಿ.
ಒಂದ್ ನಿಮಿಷ ಕರೆದೀರಾ ಸರ್?
ಹಾ, ಖಂಡಿತ ಸರ್.
ಹಾಂ ಇದು ಸರ್, ಯಾಕೆನ್ನೋದಾದ್ರೆ ನಿಮಗೆ ನಿಮ್ಮ ಒಂದು ವರ್ಷ ನನಗೆ ಗೊತ್ತಿರುವಂತ ಮಾಹಿತಿ ಮೇರೆಗೆ ಆತನ್ನು ಚಾಲಕನ್ನು ಕೂಡ ನೀವು ಇಟ್ಕೊಳ್ಳಂಗಿಲ್ಲ.
ಅವ್ರಿಗೆ ನಾವು ಇಲ್ಲೇ ಅಕಾಮಿಡೇಷನ್ ಕೊಟ್ಟಿದ್ದೇವೆ. ಚಾಲಕನನ್ನ ನಾವು ಹೇಗೆ ಗೊತ್ತಾ ಸರ್?
ಯಾಕಂದ್ರೆ ಅದು ಪ್ರೊಫೆಷನ್ಲಿ ನಿಮ್ಮ ಯೂಸ್ಗೆ ಅಂತ ಮಾಡ್ಕೊಂಡಂಗೆ.
ಅಲ್ಲ ಅಲ್ಲ ಅಲ್ಲ, ಪ್ರೊಫೆಷನಲ್ ಏನು ಗೊತ್ತಾ ಸರ್, ಅವರಿಗೆ ಅಫಿಷಿಯಲ್ ವರ್ಕಿಂಗ್ ನನ್ನ ಜೊತೆಗೆ ಬಂದಿದ್ದಾರೆ.
ಸರ್, ಅಫಿಷಿಯಲ್ ವರ್ಕ್ ಅನ್ನೋದಾದ್ರೆ ಅವ್ರಿಗೆ ಏನಾಗುತ್ತೆ?
ಅವರಿಗೆ ನಾವು ಏನ್ ಮಾಡಿದ್ದೀವಿ, ನಂದೇ ಅಕಾಮಿಡೇಷನ್ ಕೊಟ್ಟಿದ್ದೇನೆ.
ಹಾ ಹೌದು, ಅದನ್ನೇ ನಿಮ್ಗೆ ಹೇಳ್ತಾ ಇರೋಂಥದ್ದು.
ಆಕ್ಚುಲಿ ಅವರಿಗೆ ಬೇರೆ ಕಡೆ ಅಕಾಮಿಡೇಷನ್ ಕೊಡಬೇಕು. ಆದ್ರೆ ಅವ್ರಿಗೆ ಕೊಡೋ ದುಡ್ಡಲ್ಲಿ ಅಕಾಮಿಡೇಷನ್ ಮಾಡಿ ಅವ್ರಿಗೆ ಬರೀ 300 ರೂಪಾಯಿ ಕೊಡೋದು.
ಹಾ
300 ರೂಪಾಯಲ್ಲಿ ಬೆಂಗಳೂರಲ್ಲಿ ಎಲ್ಲೋ ಅವ್ರಿಗೆ ಇಟ್ಕೊಳ್ಳಿಕ್ಕೆ ಆಗಲ್ಲ.
ಹಾಂ
ನಾವೇನ್ ಮಾಡ್ತೀವಿ, ಒಂದು ಮಾನವೀಯ ದೃಷ್ಟಿಯಿಂದ ನಮ್ಮ ಮನೆಯಲ್ಲಿ ಅವರಿಗೆ ಜಾಗ ಕೊಟ್ಟು ಊಟ ಎಲ್ಲ ಕೊಟ್ಟು ನಾವು ಇದು ಮಾಡೋದು.
ಸರ್, ಅದಕ್ಕೆ ಹಾಂ ಸರ್,
300 ರುಪೀಸ್ ಅವ್ರಿಗೆ ಕೊಡೋದು ಸರ್.
ಸರ್ ಅದೇ ಈಗ ಬಳಕೆ ಆಗಿರುವಂಥ ವಾಹನವನ್ನ ಈಗ ಆಲ್ರೆಡಿ ನಮಗ್ ಬಂದಿರೋದು ಮೆಸೇಜ್ ಮುಖಾಂತರವಾಗಿ ಏನು ಫ್ಯಾಮಿಲಿ ಯೂಸ್ ಮಾಡ್ತಾ ಇದೆ, ಫ್ಯಾಮಿಲಿ ಯೂಸ್ ಮಾಡ್ತಾ ಇದ್ದಾರೆ.
ಇಲ್ಲ
ಅಧಿಕಾರಿಗಳು ಬಂದು 4 ದಿವಸ ಹೊಸಪೇಟೆ ರಿಜಿಸ್ಟ್ರೇಷನ್ ಇದೆ, ಬಟ್ ಇಲ್ಲಿ ಬರುವಂತ ಪರ್ಮಿಷನ್ ನಿಮ್ಮಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾ ಇಲ್ಲ ಇಲ್ಲ ಇಲ್ಲ, ಪರ್ಮಿಷನ್ ಸರ್ ಕರೆಕ್ಟ್ ಇದೆ ಸರ್.
17ನೇ ತಾರೀಕು ಬಂದಿರೋದು ಗಾಡಿ, ಕರೆಕ್ಟಾ?
ಫ್ಯಾಮಿಲಿ ಓಡಾಡ್ತಾ ಇದೆ.
ಏನಿಲ್ಲ, ಫ್ಯಾಮಿಲಿ ಎಲ್ಲ ಓಡಾಡ್ತಿಲ್ಲ, ಅದೆಲ್ಲ ಸುಳ್ಳು ಮಾಹಿತಿ ನಿಮಗೆ.
ತಿಂಗಳಲ್ಲಿ 2ರಿಂದ 3 ಬಾರಿ ಗಾಡಿ ಬರುತ್ತೆ.
ಹೌದು, 2 ಸರಿ ಮೀಟಿಂಗ್ ಇತ್ತು, 2 ಸರಿ ಬಂದಿದ್ವಿ.
ತಿಂಗಳಲ್ಲಿ 2ರಿಂದ 3 ಬಾರಿ
ಹೌದೌದು
ತಿಂಗಳಲ್ಲಿ
4 ಬಾರಿ ಬರುತ್ತೆ ಅಲ್ವಾ?
ಹೌದೌದು ಹೌದು, 2 ಸರಿ ಬಂದಿದ್ದೀವಿ ಸರ್ ನಾವು.
ಸರ್, ಅದಕ್ಕೆ ನಮಗೆ
ನಮಗೆ ನಿಮ್ಗೆ ಬೇಕಾದ್ರೆ ನಮಗೆ ನಮ್ಮ ಅದರದ್ದು ನಮ್ಮ ಆಫೀಸಿಂದ ನಿಮಗೆ ಅಧಿಕೃತವಾದ ಮಾಹಿತಿಗಳನ್ನ ಕೊಡ್ಬೋದು.
ಅಧಿಕಾರಿಗಳು ಫೋನ್ ಮಾಡಿ, ಕಾಲ್ ಮಾಡಿ.
ಅವರ ಕಂಡಕ್ಟ್ ಮಾಡಿಸ್ಲಾ
ಈಗ ಅದಕ್ಕೋಸ್ಕರನೇ ಈಗ ಏನಾಗ್ತಾ ಇದೆ ಅಂದ್ರೆ, ನಿಮಗೆ ಗೊತ್ತಿದ್ದಂಗೆ ಸರ್ಕಾರಿ ವಾಹನವನ್ನ ಈ ರೀತಿಯಾಗಿ ವೆಚ್ಚ ಏನು
ಹಾ, ಇಲ್ಲ, ನನಗೆ ಅವೇರ್ನೆಸ್ ಇದೆ ಸರ್. ಈಗ ನಿಮ್ಮ ಕಾರ್ಯಕ್ರಮಗಳು ನೋಡ್ತಾ ಇದ್ದೀನಿ, ಯಾವುದ್ರಲ್ಲಿ ಇದರೆಲ್ಲ ಬರ್ತದಲ್ಲ, ರೀಲ್ಸ್ಗಳಲ್ಲಿ ಅಲ್ಲಿ ಎಲ್ಲ ಬರ್ತಾ ನೋಡ್ತಾ ಇದ್ದೀನಿ ನಾನು.
ಸರ್. ಹಾ ಸರ್, ಹೌದು ಹಾ ಸರ್, ಹೌದು
ಸರ್?
ನಮಗೆ I am aware of it.
ಅದೇ ಅವ್ರು ಏನು ಹೇಳ್ತಾ ಇದ್ದಾರೆ,
ಸರ್,
ಮತ್ತೆ ನಮ್ಮದೇ ಒಂದು ವೆಹಿಕಲ್, ನಂದೇ ಓಡಾಡ್ಲಿಕ್ಕೆ ಬೇರೆ ವೆಹಿಕಲ್ ಇದ್ದಾವೆ.
ನಮಗೆ ಮೀಟಿಂಗ್ ಇರುತ್ತೆ.
ಹಾ ಸರ್,
ಈ ವೆಹಿಕಲ್ ಇದ್ದ ಇದರೆಲ್ಲ ಓಡಾಡ್ತಿರ್ತೀವಿ ನಮ್ಮ.
ಹ್ಞೂ
ಹಾಂ, ಒಂದು ನಿಮಿಷ, ಒಂದು ನಿಮಿಷ
ಹಾ ಹೇಳಿ ಸರ್.
ಮಾತಾಡಿ
ಸರ್, ಹಾಗೆ ಮಾತಾಡಿ. ಇಲ್ಲ ಮಾತಾಡಿ.
ಯಾರು ಸರ್ ಇವರು?
ಮಾತಾಡಿ. ನಮ್ಮ ಮರಾಠ ಸರ್ ಅಂತೇಳಿ KRS ಪಕ್ಷದ ಲಂಚ
ಲಂಚ ಮುಕ್ತ ಕರ್ನಾಟಕ ಮತ್ತೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ
ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು VR Marathe ಅಂತ.
ಹಾಂ ಸರ್. ಹಾಂ ಹೇಳಿ ಸರ್.
ನಾನು KRS party ಖಜಾಂಚಿ, ರಾಜ್ಯ ಖಜಾಂಚಿ.
ಹಾಂ ಹೇಳಿ ಸರ್.
ಈಗ ನಮ್ಮವರು ಅಲ್ಲಿ ಆಸ್ಪಾಸಲ್ಲಿ ಎಲ್ಲಿ ನೀವು ಇರೋ ಜಾಗ ಇದೆಯಲ್ಲ, ಅಲ್ಲಿಂದ ನಮಗೆ ಕಾಲ್ಗಳು ಬರ್ತಾ ಇತ್ತು.
ಹಾಂ ಹೌದು.
ಒಂದು KA 35 registration ಗಾಡಿ ಪ್ರತಿ ತಿಂಗಳು ಸಾಧಾರಣ ಒಂದು 8-10 ದಿವಸ ಬೆಂಗಳೂರಲ್ಲೇ ಇರುತ್ತೆ.
ಹಾಂ ಸರ್. ಹಾಂ
ಆಮೇಲೆ ಮನೆ ಹತ್ರನೇ ಇರುತ್ತೆ ಗಾಡಿ. ಇದು ಮನೆಯಲ್ಲಿ ಓಡಾಡ್ತಾರೆ.
ಹಾಂ ಸರ್.
ಇದೆಲ್ಲ ನಮ್ಗೆ ಮಾಹಿತಿ ಬಂದಿತ್ತು.
ಹಾಂ ಸರ್.
ಮಾಹಿತಿ ಬಂದ್ಮೇಲೆ ನಾವು ನಮ್ಮವರನ್ನ ಒಂದಿಷ್ಟು ಜನರನ್ನ ಬಿಟ್ಟಿದ್ವಿ ಈಗ ಇದ್ ಮಾಡಕ್ಕೆ.
ಹಾಂ
ಈ ಗಾಡಿ 17ನೇ ತಾರೀಕು ಬೆಂಗಳೂರಿಗೆ ಬಂದಿದೆ, ಕರೆಕ್ಟಾ?
ಹೌದು ಸರ್.
ಹಾ, 17ರಿಂದ ಇವತ್ತು 23ನೇ ತಾರೀಕು ಅಲ್ವಾ?
ಹೌದು ಸರ್.
ನಿಮ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ಡಿಸ್ಟ್ರಿಕ್ಟ್ ಇಂದ ಡಿಸ್ಟ್ರಿಕ್ಟ್ ನೀವು ಪ್ರೊಫೆಸರ್ ಅನ್ಸುತ್ತೆ ಅಲ್ವಾ?
ಸರ್, ನಾನು ಒಂದು ವಿಷಯ ಹೇಳ್ತೀನಿ. ನಾನು ಪ್ರೊಫೆಸರ್ ಅಲ್ಲ, ಪ್ರೊಫೆಸರ್ ಹೌದು, ಪ್ರೊಫೆಸರ್ ಜೊತೆಗೆ ನಾನು ರಿಜಿಸ್ಟ್ರಾರ್ ಯೂನಿವರ್ಸಿಟಿದು,
ಹಾ, ರಿಜಿಸ್ಟ್ರಾರಾ?
University registrar.
Okay.
21ಕ್ಕೆ ಅಂದರೆ ನಾನು 17 ಅಂದರೆ ಮೋಸ್ಟ್ಲಿ ಆ ದಿನ ಶನಿವಾರ ಇರುತ್ತೆ.
ಹಾ.
ನಾವು ಏನ್ ಮಾಡಿದ್ವಿ, ಸೋಮವಾರ ದಿನ ನಮಗೆ ಮೀಟಿಂಗು.
ಹ್ಮ್.
ನಮಗೆ ಭಾನುವಾರ ಆದ್ರೂ ಹೊರಡೋದು ಒಂದೇ, ಶನಿವಾರ ಹೊರಡೋದು ಒಂದೇ. ಸೊ ನಾವು ಇಲ್ಲಿ 21ನೇ ತಾರೀಕು ಅಂದ್ರೆ ಮೋಸ್ಟ್ಲಿ ಸೋಮವಾರ, ಡೇಟ್ ನನಗೆ ಹತ್ರ ಇಲ್ಲ, ಸೋಮವಾರ ದಿನ ಮೀಟಿಂಗಿಂದ ಬಂದಿರೋದು ಬೆಳಿಗ್ಗೆ.
ಹಾ. ಓಕೆ.
ಮೀಟಿಂಗ್ ಏನಾಯಿತು, ಆ ದಿನ 21ರ ಇದ್ದಂಥ ಮೀಟಿಂಗು 22ಕ್ಕೆ ಪೋಸ್ಟ್ಪೋನ್ ಆಯಿತು.
ಓಕೆ.
ಸೊ ಹಾಗಾಗಿ ಏನಾಯಿತು, ನಾವು ಇಲ್ಲೇ ಇರಬೇಕಾಯ್ತು. ನಂಬರ್ ಒನ್ ಒಂದು.
ಓಕೆ.
22 ಆದ್ಮೇಲೆ ಏನಾಯಿತು, 23ಕ್ಕೆ ಇನ್ನೊಂದು ನಮ್ದು FC meeting ಅಂತಿದೆ, ಫೈನಾನ್ಸ್ ಕಮಿಟಿ ಮೀಟಿಂಗ್ ಅಂತ. ಅದರಲ್ಲಿ ನಮ್ಮ finance deputy commissioner, education deputy commissioner, ನಮ್ಮದೇ ಆಫೀಸ್ ಇದೆ ಇಲ್ಲಿ, ಅಲ್ಲಿ ನಮ್ದು ಮೀಟಿಂಗ್ ಇತ್ತು.
ನನ್ನ ನಂಬರ್ ಸೇವ್ ಮಾಡಿ, ಸೇವ್ ಮಾಡಿ, ಸೇವ್ ಇದು ಮಾಡಿ, ಸೇವ್ ಮಾಡಿ.
ಸಣ್ಣ ಆಫೀಸ್ ಇದೆ, ಸಣ್ಣ ಆಫೀಸ್ ಇದೆ ಗೊತ್ತು.
ಹೌದೌದು, ನಮ್ಮ ಆ ಸಣ್ಣ ಆಫೀಸಲ್ಲಿ ಮೀಟಿಂಗ್ ಇತ್ತು.
ಯಲಹಂಕ ಲೋಕಲ್ ಇದ್ದೀನಿ, ಎಲ್ಲರಲ್ಲೂ ಇದ್ದೀನಿ.
ಅದಾದ ಮೇಲೆ ಏನಾಗಿತ್ತು, ಒಂದು ದಿವಸ ನಮಗೆ ಬೇರೆ ಸಣ್ಣ ಪುಟ್ಟ ಕೆಲಸಗಳಿತ್ತು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಾಗೆ.
ಹಾ.
ಅದು ಬಿಟ್ಟರೆ ಇವತ್ತು ನಮಗೆ ಇವತ್ತು ಇದರಲ್ಲಿ ಎಂತ ಶಾಸಕರ ಭವನದಲ್ಲಿ ಇವತ್ತು ಮೀಟಿಂಗ್ ಇತ್ತು. ಮತ್ತೆ ಇದು ಈ ರೀತಿ ಏನಾಗುತ್ತೆ, ಬಂದಾಗ ನಾವು ಅಲ್ಲಿಂದ ಬರುವಾಗ ಈ ಎಲ್ಲ ಪ್ಲಾನ್ ಇಟ್ಕೊಂಡೇ ಬಂದಿರತಕ್ಕಂಥದ್ದು.
ಓಕೆ.
ಒಂದು ದಿವಸದಲ್ಲಿ ಕಂಟಿನ್ಯೂಸ್ ಆಗಿ ನಾವು ಒಂದಲ್ಲ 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 ಮೀಟಿಂಗ್ ಇತ್ತು. ನಮ್ಮ ಮೀಟಿಂಗ್ ಚಾರ್ಟ್ಗಳು ಕೂಡ ಇದ್ದಾವೆ. ಇವತ್ತು ನಮ್ದು ಮೀಟಿಂಗ್ ಮಧ್ಯಾಹ್ನಕ್ಕೆ ಮುಗೀತು. ಆಮೇಲೆ ಬಂದು ನಾವು ಇಲ್ಲಿ ಇದೊಂದು ಅಕಾಮಿಡೇಷನ್ ಸೆಂಟರ್ ಇದು. ನಾನು ಎಲ್ಲೂ ಗೆಸ್ಟ್ ಹೌಸಿಗೆ ಹೋಗ್ತಾ ಇಲ್ಲ. ಉದಾಹರಣೆಗೆ ನನ್ನ ಕ್ಯಾಡ್ರಿಗೆ ಅಲ್ಲಿ ಗೆಸ್ಟ್ ಹೌಸಲ್ಲಿ ಉಳ್ಕೋಬಹುದು.
ಹೌದು.
ಗೆಸ್ಟ್ ಹೌಸ್ ನಮಗೆ ಬಹಳ ಎಕ್ಸ್ಪೆನ್ಸಿವ್. ಮತ್ತೆ ನನಗೆ ನಂದು ಇದು ಮನೆ ಇರೋದ್ರಿಂದಾಗಿ ನನ್ನ ಮನೆಯಲ್ಲೇ ನಾನೇನು ಮಾಡಿದ್ದೀನಿ, ಕಾರ್ ಪಾರ್ಕ್ ಮಾಡ್ತೇನೆ.
ಹಾ.
ಎರಡನೇದಾಗಿ ನನ್ನ ಡ್ರೈವರಿಗೂ ಕೂಡ ಅವ್ರಿಗೆ ದಿನಕ್ಕೆ ಕೊಡೋದು 300 ರೂಪಾಯಿ.
ಅಲ್ಲ, ಅದು ಬೇಡ ನಮ್ಗೆ ವಿಚಾರ.
ಹಾ, ಇಲ್ಲ, ಅವರು ಇವರು ನಿಮ್ಮ ನಿಮ್ಮ ನೀವು ಜೊತೆ ಇರೋರು ಕೇಳಿದ್ರು, ಅದಕ್ಕಾಗಿ ನಾನು ಅದನ್ನು ಸಹ ಹೇಳ್ತೇನೆ.
ನೀವು ಯಾರಿಗೆ ಏನ್ ಕೊಡ್ತೀರಾ ಅನ್ನೋದು ಅದಿರ್ಲಿ, ಅವ್ರು ಕೇಳಿದ್ರೆ ಅವ್ರ ಹತ್ರ ಹೇಳಿ.
ಹಾ
ಈಗ ನಾನ್ ಕೇಳ್ತಾ ಇರೋದು ಇಷ್ಟೇನೆ, ನಿಮ್ಗೆ ಅಧಿಕೃತವಾಗಿ ಒಂದು ನೀವು ಇದು ಲಾಗ್ ಬುಕ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂದ್ರೆ ಬೆಂಗಳೂರಿಗೆ ಬಂದು
ಹಾ ಹಾ ಮಾಡ್ತಿದ್ದೀವಿ ಸರ್, ಎಲ್ಲ ಮಾಡ್ತಿದ್ದೀವಿ ಸರ್, ಎಲ್ಲ ಮಾಡ್ತಿದ್ದೀವಿ, ಎಲ್ಲ ಮಾಡ್ತಿದ್ದೀವಿ.
ಅಲ್ಲ, ಈಗ ಎಷ್ಟು ಸಮಯದಿಂದ ಬರ್ತಾ ಇದ್ದೀರಾ ನೀವು? ಈ ಗಾಡಿ ಬರ್ತಾ ಇದೆ ಯಾಕಂದ್ರೆ ನಮ್ಗೆ 2-3 ತಿಂಗಳಿಂದ ಬರ್ತಾ ಇದೆ ಇದು ಮಾಹಿತಿ.
ಹೌದೌದು ಸರ್, ನಾನು ಮನೆ ಇಲ್ಲಿ ಬೆಂಗಳೂರಲ್ಲಿ ನಮ್ದು ಕೆಲಸಗಳಿರ್ತವೆ, ಕೋರ್ಟ್ ಕೆಲಸಗಳಿರ್ತವೆ. ರಿಜಿಸ್ಟ್ರಾರ್ ಅಂತ ಹೇಳಿದಾಗ ನಿಮಗೆ ಗೊತ್ತಿರುತ್ತೆ. ನಮಗೆ ಇಲ್ಲಿ ಬೇರೆ ಅಕಾಮಿಡೇಷನ್ ಆಗಲಿ ಬೇರೆ ಜಾಗ ಏನಿಲ್ಲ. ಈಗ ನನಗೆ ಇದರಲ್ಲಿ ಬೇರೆ ಎಲ್ಲ ಗೆಸ್ಟ್ ಹೌಸ್ ಉಳ್ಕೋಬೇಕು. ಸಿನ್ಸ್ ನನಗೆ ಇಲ್ಲೇ ಮನೆ ಇರೋದ್ರಿಂದ ಏನ್ ಮಾಡ್ತಿದ್ದೀನಿ, ಮನೆ ಉಳ್ಕೊಳ್ತಿದ್ದೀನಿ. ಮತ್ತೆ ಗೆಸ್ಟ್ ಹೌಸ್ ಕೂಡ ಏನು ಕ್ಲೇಮ್ ಮಾಡ್ತಾ ಇಲ್ಲ ನಾನು.
ಸರ್, ನೀವು ಉಳ್ಕೊಳ್ಳೋ ಬಗ್ಗೆ ಹೇಳ್ತಾ ಇಲ್ಲ, but we are talking about how you can bring the vehicle without the sanction from the government.
No, we have the sanction sir, we have the sanction. ಇದೆ ಇದೆ, ಸ್ಯಾಂಕ್ಷನ್ ಇದೆ.
ಅಲ್ಲ,
ಅಂದ್ರೆ ಅದೇನಂದ್ರೆ ನಮಗೆ 32 ಯೂನಿವರ್ಸಿಟಿಗಳಿದ್ದಾವೆ ಸರ್. ಯಾರೇ 32 ಯೂನಿವರ್ಸಿಟಿಗಳು ಸೆಂಟ್ರಿಗೆ ಬೆಂಗಳೂರಿಗೆ ಬರಬೇಕು ಅಂತಂದ್ರೆ ನಾವು ನಮ್ಮ ಅಫಿಷಿಯಲ್ ಕಾರ್ಗಳಲ್ಲೇ ಬರೋದು. ಅಫಿಷಿಯಲ್ ಕಾರ್ ಬರೋದು ನಾನು ಇದು ಮೊದಲನೇವನಲ್ಲ, ಕೊನೆಯವನಲ್ಲ.
ನಾನ್ ಕೇಳ್ತಾ ಇರೋದು ಅಫಿಷಿಯಲ್ ಕಾರ್ಗಳಲ್ಲೇ ಬರೋದು ಗೊತ್ತು, ಆದ್ರೆ ನಿಮ್ಗೆ ಅಧಿಕೃತವಾಗಿ ಸರ್ಕಾರದಿಂದ ಪರ್ಮಿಷನ್ ಇದೆಯಾ ಈ ತರ ಮೀಟಿಂಗ್?
ಹಾ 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 ಸರ್ಕಾರದಿಂದ ಅಧಿಕೃತ ಪರ್ಮಿಷನ್ ಇದೆ ಸರ್, ಪರ್ಮಿಷನ್ ಇದೆ ಸರ್.
TA DA ಎಲ್ಲ ಕೊಡ್ತಾರೆ ಅಲ್ಲ, TA DA ಎಲ್ಲ ನಿಮ್ಗೆ ಕೊಡ್ತಾರೆ ಅಲ್ಲ, ನೀವು ತಗೊಳಂಗಿಲ್ಲ, but why are bring the vehicle?
TA DA ನಾವು TA DA ತಗೊಳಂಗಿಲ್ಲ.
Because ನಿಮ್ ಫ್ಯಾಮಿಲಿ ಇಲ್ಲಿ ಇರೋದ್ರಿಂದ ಅವ್ರಿಗೆ ಓಡಾಡಕ್ಕೆ ಅನುಕೂಲ ಆಗುತ್ತೆ.
ಇಲ್ಲ ಇಲ್ಲ, ಅವ್ರಿಗೆ ಅನುಕೂಲ. ನನ್ನ ಹತ್ರ ಎರಡು ಕಾರ್ಗಳಿದ್ದಾವೆ ಸರ್. ಅದಲ್ಲದೆ ನನ್ನ ಓಡಾಟಕ್ಕೆ ಬೇರೆ ಕಾರ್ಗಳಿದ್ದಾವೆ.
ಯೂಸ್ ಮಾಡಿ ಅಲ್ಲ, ಅದನ್ನ ಯೂಸ್ ಮಾಡಿ, ಇದನ್ನ ಯಾಕೆ ಯೂಸ್ ಮಾಡ್ತಾರೆ ಸರ್?
ಮಾಡ್ತೀವಲ್ಲ, ಇದನ್ನ ಯೂಸ್ ಮಾಡಿಲ್ವಲ್ಲ ನಾವು.
ಜೊತೆ ಅಲ್ಲಿಂದ ಹೋಗೋದು ನಮ್ಮ ರಿಲೇಟಿವ್ಸ್ ಇದ್ದಾರೆ ಆ ಏರಿಯಾದಲ್ಲಿ.
ಇಲ್ಲ ಇಲ್ಲ.
ಈ ಕಾರ್ ನಾನು ಪರ್ಟಿಕ್ಯುಲರ್ ವೆಹಿಕಲ್ ನಂಬರ್ ಕೊಟ್ಬಿಟ್ಟು ಅವರಿಗೆ ಮಾನಿಟರ್ ಮಾಡಕ್ ಹೇಳಿದೆ, ಎಲ್ಲೆಲ್ಲಿ ಹೋಗುತ್ತಂತ. ನಿಮ್ಮ ಫ್ಯಾಮಿಲಿ ಅವರು ಆ ಕಾರಲ್ಲಿ ಹೋಗ್ತಾರೆ ಸರ್ಕಾರಿ ಗಾಡಿಯಲ್ಲಿ.
ಇಲ್ಲ ಸರ್, ಏನು ಬಹುಶಃ ಅದು ಏನಾಗಿದೆ ಸರ್, ಅದು ಏನಾಗಿದೆ, ಬಹುಶಃ ಎಲ್ಲ ಮಿಸ್ಕಮ್ಯುನಿಕೇಶನ್ ಆಗಿದೆ, ಅದಕ್ಕಿಂತ ಜಾಸ್ತಿ ಏನಾಗಿಲ್ಲ. ನನ್ನ ನೀನು ಎಲ್ಲ ತೆಗೆದು ನಮ್ಮ ಲಾಗ್ ಪುಸ್ತಕ ಬಾಕಿದೆಲ್ಲ ನೀವು ನೋಡ್ಬೋದು. ನಾನು ಇದ್ರ ಬಗ್ಗೆ ಏನು ಎರಡು ಮಾತು ಏನು ಹೇಳೋಂಗಿಲ್ಲ. ನೀವು ಹೇಳ್ದಂಗೆ ಇಲ್ಲಿ ನಮಗೆ ಬರಕ್ಕೆ ಇರುತ್ತದೆ, ವಾರದಲ್ಲಿ ಎರಡು ಸರಿ ಕೋರ್ಟ್ ಕೆಲಸಗಳು, ಆ ಕೆಲಸಗಳು, ಈ ಕೆಲಸಗಳು, ನಮ್ಮದೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲಸಗಳು ಎಲ್ಲ ನಾನೇ ಬರಬೇಕು.
ಸರ್,
ಉಳಿದವರು ಬಂದ್ರೆ ಅಲ್ಲೆಲ್ಲೋ ಇರ್ತಾರೆ. ಇದು ಏನಾಗಿದೆ?
ಸರ್, ಒಂದ್ ನಿಮಿಷ. What we are saying is, ನೀವು ಬನ್ನಿ ಬರಬೇಡಿ ನಾವು ಹೇಳಕ್ಕೆ ಯಾರು ಅಲ್ಲ.
ಹಾ ಸರ್.
Because ಮತ್ತೆ ಹೇಳ್ತೀರಾ ನಮ್ಮ ಕೆಲಸ ಸರ್ಕಾರಿ ಕೆಲಸಕ್ಕೆ ನೀವು ಅಡ್ಡಿಪಡಿಸಿದ್ರಿ ಅಂತ. ಅದಲ್ಲ, ನಾವು ಅಲ್ಲಲ್ಲ, ನಾವು ಕೇಳ್ತಾ ಇರೋದು ನಿಮ್ಗೆ, ಈಗ ನಿಮ್ಗೆ ಏನು ಬಸ್ಗಳಿಲ್ವಾ ಅಲ್ಲಿಂದ ಅಥವಾ ಬೇರೆ ಟ್ರೈನ್ಗಳಿಲ್ವಾ?
ಇಲ್ಲ, ನಾನು ಹಂಗೇನು ಹೇಳಿಲ್ಲ ಸರ್. ಇಲ್ಲ, ನಾನು ಹಂಗೆ ಹೇಳಿಲ್ಲ ನಾನು. ಹಾ.
ನಿಮ್ಗೆ ಫೆಸಿಲಿಟೀಸ್ ಕೊಡ್ತಾರಲ್ಲ,
ಇಲ್ಲ ಸರ್, ಅದರಲ್ಲಿ ಇಲ್ಲ, ನಮಗೆ ಕೆಲಸಗಳ ಓಡಾಟಗಳಿಗೆ ಬೇಗ ಬೇಗ ಹೋಗ್ಬೇಕಾಗುತ್ತೆ. ಅಲ್ಲಿ ಸಹ ಕೆಲಸಗಳಿರ್ತವೆ, ಇಲ್ಲೂ ಕೆಲಸಗಳಿರ್ತವೆ. ಇದು ನಾನೇ ಮೊದಲನೇವನಲ್ಲ, ನಾನೇ ಕೊನೆಯವನಲ್ಲ ಸರ್ ನಾನು.
ವೆಹಿಕಲ್ ಇರುತ್ತಲ್ಲ. ಅಲ್ಲ, ಸರ್ಕಾರಿ ನಿಯಮಗಳು ನಮಗೂ ಗೊತ್ತಿದೆ ಒಂದಿಷ್ಟು. ನಿಮ್ಗೆ ಇಲ್ಲಿ ಸರ್ಕಾರಿ ವೆಹಿಕಲ್ ಇರುತ್ತಲ್ಲ ಇವ್ರ ಆಫೀಸಲ್ಲಿ, ನೀವು ಅಲ್ಲಿಂದ ತಂದು ಇಲ್ಲಿ ಓಡಿಸ್ಬೇಕಂತ ಏನಿಲ್ಲ.
ಎಲ್ಲಿ ಸರ್?
ಮತ್ತೆ ತಿಂಗಳಲ್ಲಿ ಎಷ್ಟು ಸರಿ ಬರ್ತಾ ಇದ್ದೀರಾ ನೀವು?
ಸರ್, ನಾನು ಯೂಶಲಿ ಒಂದ್ ಸರಿ ಅಥವಾ ಎರಡು ಸರಿ ಬರ್ತೀನಿ ನಾನು.
ಮಿನಿಮಮ್
ಈಗ ನಮ್ಮದೇ ಕೆಲಸಗಳಿಗೆ ಬರ್ತೇನೆ ಸರ್ ನಾನು.
ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಹೇಳ್ತೀನಿ, ನಾರ್ಮಲಿ ಸೆಕೆಂಡ್ ಸ್ಯಾಟರ್ಡೆ ರಜಾ ಇರುತ್ತೆ, ಸಂಡೇ ರಜಾ ಇರುತ್ತೆ.
ಹಾ, ನಾನು ಯಾಕೆ ಗೊತ್ತಾ ಸರ್, ಸೆಕೆಂಡ್ ಸ್ಯಾಟರ್ಡೆ ರಜೆ ಇರುವಾಗ ಬರೋದು, ಮೀಟಿಂಗ್ಗಳು ಯೂಶಲಿ ಓಡಾಟಗಳಿಗೆ
ಒಂದ್ ನಿಮಿಷ, ನಾವು ಅಬ್ಸರ್ವೇಷನ್ ಬಿಟ್ಟಿದ್ವಿ ಸರ್ ಅಲ್ಲಿ. ಮತ್ತೆ ಸೆಕೆಂಡ್ ಏನ್ ಮತ್ತೆ ನಾಲ್ಕನೇ ಸ್ಯಾಟರ್ಡೆ ಮತ್ತೆ ಸಂಡೇ, ಇದು ಆಸ್ಪಾಸಲ್ಲಿ ಮೀಟಿಂಗ್ ಹಾಕೊಂಡು ಈ ಕಾರು ಇಲ್ಲಿಗೆ ಓಡಾಡ್ತಾ ಇರುತ್ತೆ.
ಹಾ, ಕರೆಕ್ಟು ಸರ್. ಇದು ಕೆಲವು ಕೋಇನ್ಸಿಡೆನ್ಸ್ ಇದಾವೆ. ಎಲ್ಲ ಟೈಮಲ್ಲಿ ಬರೋಕ್ಕಾಗ್ಲಿಲ್ಲ, ಕೆಲವು ಕಡೆಗೆ ಇದು ಕೋಇನ್ಸಿಡೆನ್ಸ್ ಅಷ್ಟೇ. ಕೆಲವು ಇವತ್ತಿನ ದೃಷ್ಟಿನಲ್ಲಿ ಇವತ್ತು ಅವರು ನಿಮ್ಮ ಸ್ನೇಹಿತರು ಯಾರು ಬಂದಿದ್ದಾರೆ, ಅವರಿಗೆ ನಾನು ನನ್ನ ಕೈಲಿ ಎಷ್ಟಾಗ್ತದೆ ಅಷ್ಟು ವಿವರವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಸರ್. ಉಳಿದಾಗೆ ನೀವು ನನ್ನ ದಾಖಲಾತಿಗಳನ್ನ ನಿಮಗೆ ಸಂದರ್ಭ ಬಂದಾಗ ನಾನು ತೋರಿಸ್ತೇನೆ.
ನಾನೇ ಕಳ್ಸಿದ್ದು, ನಾನೇ ಕಳ್ಸಿದ್ದು.
ನಾನು ಇದ್ರ ಬಗ್ಗೆ ನಾನು ಅಷ್ಟೇ ಕಾನ್ಶಿಯಸ್ ಆಗಿದ್ದೇನೆ. ನಿಮ್ಮ ಇದು ಈ ತರದ ಕಾರ್ಯಕ್ರಮಗಳನ್ನು ನಾನು ನೋಡಿದ್ದೇನೆ, ಇನ್ಸ್ಪೈರ್ ಕೂಡ ಆಗಿದ್ದೇನೆ ನಾನು. I am also aware of it.
okay Okay
I am also aware of it. ಇದನ್ನ ಏನು ಇದು ಮಾಡಿದ್ದೀರಾ, ನಮಗಲ್ಲೂ ಜಾಗೃತಿ ಇದೆ. ಇತ್ತೀಚೆಗೆ ಯಾರು ಕೂಡ ಆ ಥರ ಎಲ್ಲ ಇದು ಮಾಡ್ಲಿಕ್ಕೆ ಆಗ್ತಿಲ್ಲ. ಯಾಕಂದ್ರೆ ನಾನು ಬಹಳ ಈಗ ಒಂದು 2 ವರ್ಷದಿಂದ ನಿಮ್ಮದು ಅನೇಕ ಕಾರ್ಯಕ್ರಮಗಳನ್ನು ನೋಡಿದ್ದೇನೆ. ನಮಗೂ ಅದ್ರ ಬಗ್ಗೆ ಅವೇರ್ನೆಸ್ ಇದೆ ಸರ್. ನಾವು ಏನಾಗಿದೆ, ನಿಮ್ಮ ಜೊತೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗ ನಾವು ಸಹ ಕೈ ಜೋಡಿಸ್ತೇವೆ. ಏನು ಒಳ್ಳೇದು ಮಾಡೋಕ್ಕಾಗುತ್ತೆ ಒಳ್ಳೇದು ಮಾಡ್ತೇವೆ. ಮುಂದೆ ಏನಾದ್ರು ನಮ್ಮ ಕಡೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ನಾವು ಅದನ್ನು ಸರಿಪಡಿಸ್ಕೊಳ್ತೀವಿ ಕೂಡ.
ಆಯ್ತು, ಈಗ ನಾವು ತುಂಬಾ ಪ್ರೊಲಾಂಗ್ ಮಾಡಕ್ ಇಷ್ಟಪಡಲ್ಲ.
ಹ್ಮ್
ನಾವು ನೀವು ಹೇಳ್ದಂಗೆ ಇವಾಗ ಹೇಳಿದ್ರಿ, ನಿಮ್ಮದೆಲ್ಲ ಪರ್ಮಿಷನ್ ಲೆಟರ್ ಇದೆ, ಪ್ರೂಫ್ ಎಷ್ಟು ಸರಿ ಬೆಂಗಳೂರಿಗೆ ಬಂದಿದ್ದೀರಾ, ಹೋಗಿದ್ದೀರಾ,
ಹ್ಮ್ ಹೌದು ಸರ್, ಹೌದು. ಹೌದು ಹೌದು ಹೌದು, ಎಲ್ಲ ಇದೆ, ಎಲ್ಲ ಇದೆ.
ಮತ್ತೆ log book. So we will ask We will request you to give us.
ಹ್ಮ್.
ನಾವು ಅಲ್ಲಿ ಅಪ್ಲೈ ಮಾಡ್ತೀವಿ.
ಮಾಡಿ ಮಾಡಿ ಸರ್, ದಯವಿಟ್ಟು ಮಾಡಿ.
RTI ಕೇಳ್ತೀವಿ.
ಮಾಡಿ ಸರ್.
ನಿಮ್ಗೆ ಟೈಮ್ ಬೇಕಾಗಿಲ್ಲ, because you have all the information on hand. So ನೀವು
ನಾನು ನನ್ನ ಆಫೀಸ್ನಲ್ಲಿ ಎಲ್ಲ ದಾಖಲೆ ಇದೆ ಸರ್. ನಿಮಗೆ ನಾನು ಇಮಿಡಿಯೇಟ್ ನಿಮಗೆ ಅದೆಲ್ಲ ಏನೇನು ಬೇಕು ಎಲ್ಲ ಕೊಡ್ತೇವೆ ನಾವು.
ಅದೇನೆ ನಾವು ತಗೋತೀವಿ. ಖಂಡಿತವಾಗಿ ನಾವು ತಗೋತೀವಿ.
ಕೊಡಿ. ಹಾಂ, okay.
Okay, if it is ಏನು ಕಾನೂನುಬದ್ಧವಾಗಿದ್ರೆ, ಅದ್ರ ನಿಯಮಗಳ ಪ್ರಕಾರ ಇದ್ರೆ ಖಂಡಿತವಾಗಿ there is no objection, because we have no one to question you in that.
ಹಾಂ ಹಾಂ, yes sir. ನೋಡಿ ಸರ್, ನಾವು ಏನಾಗುತ್ತೆ ಗೊತ್ತಾ ಸರ್, ನಮ್ಮದು ಹೇಳಿದ್ದೀನಿ ಕೇಳಿ ಸರ್.
But
ನಾವು ನಮ್ಮ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, ನಮ್ಮ ನಮ್ಮ ಏನು ಒಳ್ಳೇದು ಮಾಡೋಕ್ಕಾಗುತ್ತೆ, ಎಷ್ಟು ನಮ್ಮ ಕಡೆಯಲ್ಲಿ ಸರಿ ಮಾಡ್ಲಿಕ್ಕಾಗುತ್ತೆ, ಅಷ್ಟು ನಾವು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೇವೆ. ಸಾಧ್ಯ ಆದಷ್ಟು ತಪ್ಪುಗಳು ಆಗಬಾರ್ದು ಅಂತ ಹೇಳುವಂತ ಈಗಾಗಲೇ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀರಿ. ನಾನು ಸಹ I am also the part of the ಇದು.
ಒಂದ್ ನಿಮಿಷ, ಒಂದು ನಿಮಿಷ ಲೈನಲ್ಲಿ ಇರ್ತಾರೆ, ಒಮ್ಮೆ ನಿಮ್ಮ VC ಅವ್ರಿಗೆ ಕನೆಕ್ಟ್ ಮಾಡ್ತೀನಿ. I get information from him.
ಹಾಂ, ಮಾಡಿ.
ಕನೆಕ್ಟ್ ಮಾಡ್ತೇನೆ, ಒಂದು ನಿಮಿಷ
ಕೊಡಿ.
ಲೈನಲ್ಲಿ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold.
ಯಾಕೆಂದರೆ ಇದೊಂದು awareness ಅನ್ನೋದಕ್ಕಿಂತ ಸಾವಿರಾರು
Please stay on the line.
ನೀವು
ಕೋಟಿ ಇಲ್ಲಿ
ಇಲ್ಲ ಸರ್, ಅದು ನನಗೆ ಅರ್ಥ ಆಗಿದೆ
ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ
ಯಾವ ರೀತಿ ಆಗ್ತಾ ಇದೆ.
ನೋಡಿ ಸರ್, ನಾವು ಸಹ ಇದೇ ಥರನೇ ಕೆಲಸದಲ್ಲಿ ಮೂವ್ಮೆಂಟೇ ಬಂದವರು.
ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಹಾಂ ಸರ್.
ಎಷ್ಟು ಒಳ್ಳೇದಕ್ಕೆ ಮಾಡೋಕ್ಕಾಗುತ್ತೆ
ರಿಸೀವ್ ಮಾಡಿಲ್ಲ ಅದು, ನಾನು ಕಾಲ್ ಮಾಡಿದ್ರೆ ಇದು ಮಾಡ್ತೀನಿ.
ಮಾಡಿ ಸರ್. ಮತ್ತೆ ನೀವು ಕೇಳಿರೋ ದಾಖಲಾತಿಗಳನ್ನು ನಾನು ಕೊಡ್ತೀನಿ ಸರ್ ನಾನು.
ಇಲ್ಲ, ಅಲ್ಲೇ ಅದೇ ಅಲ್ಲಿ VC ಅಲ್ಲಿ ಇರ್ತಾರಲ್ಲ, ನಾವು ಅಲ್ಲಿಗೆ ಅಪ್ಲೈ ಮಾಡ್ತೀವಿ.
ಮಾಡಿ ಮಾಡಿ ಸರ್, ಮಾಡಿ ಪ್ಲೀಸ್.
ಎಷ್ಟು ಬೇಗ ಆಗತ್ತಾ ಅದನ್ನ ತಕ್ಷಣ ಸಬ್ಮಿಟ್.
ಮಾಡಿ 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 ಮಾಡಿ.
ಎಲ್ಲಾದ್ರೂ ಖಂಡಿತವಾಗಿ ನೀವು
ನಂಬರ್ ಹಂಗೆ ಹೇಳಿ, ರೆಕಾರ್ಡ್ ಆಗುತ್ತೆ.
ಹಾಂ,
ಫೋನ್ ನಂಬರ್ ಹೇಳಿ.
ಒಪ್ಕೊಂಡು ಅದಕ್ಕೆ ಯಾವ ತರದ ಶಿಕ್ಷೆ ಇದೆ, you have to face it, I believe.
ಆಗಲಿ ಸರ್, ಆಗಲಿ ಸರ್, ಆಗಲಿ sir.
In case there is a violation, ನಿಮ್ಮ Rules conduct rule ಏನಿದೆ ಅದನ್ನ ವೈಲೇಟ್ ಮಾಡಿದ್ರೆ, whether it is in the form of not having the permission to bring the vehicle or ನೀವು ಮನೆಯವರನ್ನ ಓಡಾಡ್ತಾ ಇರೋದು ಅದು ಗೊತ್ತಾಗಿದೆ.
ಹಾಂ, yes yes sir, yes. ಹ್ಞೂ,
ಹಾಗಾಗಿ ಸಮ್ ಫೋಟೋಗ್ರಾಫ್ಸ್ ಆಲ್ಸೋ there. ನಾನು ಆಲ್ಮೋಸ್ಟ್ ಒಂದು 15-20 ದಿವಸದಿಂದ ಬಿಟ್ಟಿದ್ದೆ, ಯಾಕಂದ್ರೆ ಗೊತ್ತಿತ್ತು ಸೆಕೆಂಡ್ ಸ್ಯಾಟರ್ಡೇ ಇರುತ್ತೆ, ಮತ್ತೆ ಫೋರ್ತ್ ಸ್ಯಾಟರ್ಡೇ ವೆಹಿಕಲ್ ಬರುತ್ತೆ ಅಂತ, ಪ್ರತಿ ಮಂತ್ ಬರುತ್ತೆ ಅನ್ನೋದು ಮಾಹಿತಿ.
ಇನ್ನೂ ಆಗಲಿ ಸರ್ ಅದು. ಹ್ಞೂ ಹ್ಞೂ ಸರ್, ಅದು ಆಗಲಿ ಸರ್, ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಡ್ತೀನಿ ಸರ್ ನಾನು.
Okay sir, ನಮ್ಮ ಹುಡುಗರಿಗೆ ನೋಡಿ,
Okay, thank you, thank you, thank you. ಆಗಲಿ ಸರ್, ಕೊಡಿ.
ಸರ್, ಹಾಂ ಸರ್.
ಒಂದು ನಿಮಿಷ ತಿರ್ಗಾ ಟ್ರೈ ಮಾಡ್ತೀನಿ ಅವ್ರಿಗೆ, ಯಾರಿಗೆ ಪರ್ಸನ್ ಹುಡುಕಿ ತಗೊಂಡಿಲ್ಲ ಅಂದ್ರೆ
ಒಂದು ನಿಮಿಷ ಬಂದರೆ
ಹಾಂ ಸರ್.
ನೀವು ಅದನ್ನ ಲೈವ್ ಕ್ಲೋಸ್ ಮಾಡಿ ಇಷ್ಟೇ ಹೇಳಿ, ಏನಂದ್ರೆ ಈ ತರ ಈಗ ದಾಖಲೆ ಅದ ವೆರಿಫೈ ಮಾಡ್ಬಿಟ್ಟು ಮುಂದಿನ ಇದು ನಾವು ಕಾರ್ಯಾಚರಣೆ ಮಾಡ್ತೀವಿ ಅಂತ.
ಹಾಂ ಸರ್, ಅದೇ ಮನೆ ಒಳಗಡೆ ಹೋಗಿದ್ದಾರೆ ಅವರು, ಮೋಸ್ಟ್ಲಿ ಕಾಲ್ ಮಾಡ್ಬೋದೇನೋ ಅನ್ಕೊತೀನಿ sir.
112ಗೆ ಅವರೇ ಕಾಲ್
The person you are speaking with has put your call on hold.
ಅಲ್ಲ, ಅವ್ರು 112 call ಮಾಡ್ಬೋದು, 112 ಮಾಡ್ಬೋದು,
Please stay on the line.
ನಾವು
ಅವರೇ ಮಾಡ್ಬೋದು.
ನೀವು
ಮಾಡಿದ್ದೀವಿ
ಮಾಡಿದ್ದೀರಾ?
ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं
ಸರ್, ಆಯ್ತಾ?
ಸರ್. ಒಂದು ಸೆಕೆಂಡ್
उसने आपकी कॉल को होल्ड पर
ಕನೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಹೈಯರ್ ಆಫೀಸರ್.
ನೋಡೋಣ, ಇನ್ನೊಂದು ಸರಿ
रखा है।
ಮಾಡಿ.
कृपया लाइन पर बने रहें।
ಕಾಲ್ ಪಿಕ್ ಮಾಡ್ಬೋದೇನೋ ಅಂತ.
The person you are speaking with has put your
just ಇದೊಂದು
ಆಗಲಿ ಸರ್.
call on hold.
ಸಾಮೂಹಿಕವಾಗಿ ಯಾರಿಗೆ ತೊಂದರೆ ಕೊಡೋಂಥದ್ದಲ್ಲ.
Please stay on the line.
ಹಾಂ, ಪರವಾಗಿಲ್ಲ ಹೋಗಿ.
ನೋಡಿದ್ರೆ ಬರ್ತಾರೆ.
ಹಲೋ
ಹಲೋ,
ಸರ್, ಸರ್ ಬನ್ನಿ ಸರ್,
ಹೌದು, ನಮಸ್ಕಾರ. ಈಗ ನಿಮ್ಮ ವಿಜಯ್ ಪೂರ್ಣಚ ಅಂತ ಇದಾರಲ್ಲ, ಅವರು ಅವ್ರ ಗಾಡಿನ ನಾವು ಇಲ್ಲಿ ಬೆಂಗಳೂರಲ್ಲಿ ಟ್ರ್ಯಾಕ್ ಮಾಡಿದೀವಿ. ತಿಂಗಳಲ್ಲಿ 2-3 ಸಾರಿ, ಪರ್ಟಿಕ್ಯುಲರ್ಲಿ ಸೆಕೆಂಡ್ ಸ್ಯಾಟರ್ಡೆ ಸಂಡೇ, ಆಮೇಲೆ ಫೋರ್ತ್ ಸ್ಯಾಟರ್ಡೆ ಸಂಡೇ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಓಡಾಡ್ತಾ ಇರುತ್ತೆ, ಫ್ಯಾಮಿಲಿ ಕರ್ಕೊಂಡು ಹೋಗಿ.
ನಿಮ್ಮ ಹೈಯರ್ ಆಫೀಸರ್ ಲೈನ್ನಲ್ಲಿ
ಓಕೆ, ಅವ್ರಿಗೆ ಪರ್ಮಿಷನ್ ನೀವು ಕೊಡ್ತಾ, ಸರ್ಕಾರದಿಂದ ಪರ್ಮಿಷನ್ ಇದೆಯಾ ಅಥವಾ ಅವರು ಬೇರೆ
ಹೌದು, ನಿನ್ನೆ ಫೈನಾನ್ಸ್ ಕಮಿಟಿ ಮೀಟಿಂಗ್ ಇತ್ತು, ಬಂದಿದ್ದು.
ಸರ್, ನಾನು ಇಲ್ಲೇ ಇದ್ದೀನಿ ಸರ್, ನಾನು ಅವರಿಗೆ ಹೇಳಿದ್ದೀನಿ.
ಹಾ, ಪರ್ಮಿಷನ್ ಕೊಟ್ಟಿದೀವಿ ನಾವು.
ಅಲ್ಲ, ತಿಂಗಳಲ್ಲಿ ಎಷ್ಟು ಸಾರಿ ಬರುತ್ತೆ ಸರ್ ಆ ಗಾಡಿ?
ತಿಂಗಳು ನಾವು ಮೀಟಿಂಗ್ಗಳಿದ್ರೆ ವಾರಕ್ಕೊಂದ್ಸರಿ ಎರಡ್ ಸರಿ ಬರ್ತಾ ಇರ್ತೀವಿ.
ಅಂದ್ರೆ ಅಧಿಕೃತವಾಗಿ ಅದಕ್ಕೆ ಪರ್ಮಿಷನ್ ಇದೆ ಅಲ್ವಾ ನಿಮ್ ಪ್ರಕಾರ?
ಹೌದೌದು, ನಾವು ಬರ್ತಾ ಇರ್ತೀವಿ. ನಮ್ಮ ಆಫೀಸ್ ಇದೆ ಬೆಂಗಳೂರಲ್ಲೂ.
ಗೊತ್ತು, ಚಿಕ್ಕ ಆಫೀಸ್ ಇದೆ, ನೋಡಿದ್ದೀನಿ KG road ಮೇಲೆ,
ಹಾ, ಮೈಸೂರು ಸರ್ಕಲ್ ಅಲ್ಲಿ. ಹೌದು,
ಮೈಸೂರು ಸರ್ಕಲ್ ಅಲ್ಲಿ. ಬಟ್ ನಿಮ್ಗೆ ಜಿಲ್ಲೆಯಿಂದ ಜಿಲ್ಲೆಗೆ ಅಲ್ಲ, ಜಿಲ್ಲೆಯಿಂದ ಜಿಲ್ಲೆಗೆ ಇದಾಗ್ಬೇಕಾದ್ರೆ ಸರ್ಕಾರದಿಂದ ಆದೇಶ ಬೇಕಾಗತ್ತಲ್ವಾ ವೆಹಿಕಲ್ ಬರ್ಬೇಕಾದ್ರೆ?
ಅಲ್ಲ, ಮೆಜೆಸ್ಟಿಕ್. ಇಲ್ಲ, ನಮ್ಮದು ಕನ್ನಡ ವಿಶ್ವವಿದ್ಯಾಲಯ ಒಂದು ಜಿಲ್ಲೆಗೆ ಸೀಮಿತ ಇಲ್ಲ, ಇಡೀ ಕರ್ನಾಟಕಕ್ಕೆ ನಮ್ದು ಕಾರ್ಯಕ್ರಮಗಳಿರ್ತವೆ, ಓಡಾಡ್ತಾ ಇರ್ತೀವಿ.
ಹಾ ಹಾ ಅಲ್ಲ, ನೀವು ಓಡಾಡಿ ಅದಲ್ಲ, ಈಗ ನಿಮ್ಗೆ PD ಎಲ್ಲ ಕೊಡ್ತಾರಲ್ಲ ಬೇರೆ ಇದ್ರಲ್ಲಿ, ಈಗ ಸರ್ಕಾರಿ ವಾಹನ ಇದೆ ಅಂತ ಈ ತರ ಇವ್ರದ್ದು ಮನೆ ಇನ್ನೊಂದು ನೋಡಿ, ಮನೆ ಬೆಂಗಳೂರಲ್ಲಿ ನಮ್ಗೆ ಗೊತ್ತಿದ್ದಂಗೆ ಅವ್ರು ಇರೋದಲ್ಲಿ ಒಬ್ಬರೇ ಇರೋದು. ಇಲ್ಲಿ ಬಂದು ಒಂದ್ಸಾರಿ ವೆಹಿಕಲ್ ಬಂದ್ರೆ, ಯಾಕಂದ್ರೆ ನಾವು ಟ್ರ್ಯಾಕ್ ಮಾಡಿದೀವಿ ಆಲ್ಮೋಸ್ಟ್ ಒಂದ್ ತಿಂಗಳಿಂದ ಈ ವೆಹಿಕಲ್ ಟ್ರ್ಯಾಕ್ ಮಾಡ್ತಾ ಇದೀವಿ ಅಲ್ಲಿ ಆ ಏರಿಯಾದಲ್ಲಿ ನಮ್ಮವರನ್ನೇ ಬಿಟ್ಟು. ನಾನು KRS ಪಾರ್ಟಿಯಿಂದ VR Maratha ಅಂತ ರಾಜ್ಯ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಮತ್ತೆ ಟ್ರೆಜರಿ
ಇರ್ಲಿ ಇರ್ಲಿ, ಈಗ ನೋಡಿ, ಕನ್ನಡ ವಿಶ್ವವಿದ್ಯಾಲಯ ವೆಹಿಕಲ್.
ಸರ್, ನಾನು ಸರ್ ಬೇಸಿಕ್ ಇನ್ಫಾರ್ಮೇಶನ್ ಅವರಿಗೆ ಕೊಟ್ಟಿದ್ದೀನಿ ಸರ್. ಅವರಿಗೆ ಈಗ ಅಧಿಕೃತ ದಾಖಲೆಗಳು ಬೇಕು ಅಂದ್ರೆ ನಾನು ಅದು ಕೊಡ್ತೀವಿ ಅಂತ ಹೇಳಿದ್ದೆ ಸರ್.
ಇಲ್ಲ ಇಲ್ಲ, ಅವ್ರ ಕೈಲಿ ಫೋನ್ ಕೊಡಿ, ನಾ ಮಾತಾಡ್ತೀನಿ.
ಕೊಡಿ ಸರ್.
ಮಾತಾಡಿ.
ಯಾರು? ನಾನೇ ಇದ್ದೀನಿ.
ಸರ್ ನಾನು ಸರ್, ಈಗ ಇವರಿಗೆ ಏನಾಗಿದೆ, ಕೆಲವು ಎಲ್ಲಿ ಯಾರೋ ಮಾಹಿತಿ ಕೊಟ್ಟಿದ್ದಾರೆ ಹೀಗೀಗೆ ಹಾಗೀಗೆ ಅಂತೇಳಿ.
ಹಲೋ
ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಮೊನ್ನೆಯಿಂದ ಅವ್ರು ಹೇಳಿದ್ರು, ಬಂದ ಡೀಟೇಲ್ಸ್ ಎಲ್ಲ ಹೇಳಿದ್ದೀನಿ. 21ಕ್ಕೆ ಮೀಟಿಂಗ್ ಇತ್ತು, ಪೋಸ್ಟ್ಪೋನ್ ಆಯಿತು, 22ಕ್ಕಾಯ್ತು, 23ಕ್ಕಾಯ್ತು, 24 ಮಧ್ಯದಲ್ಲಿ ಒಂದು ದಿವಸ ಅಫಿಷಿಯಲ್ ವರ್ಕ್ ಇತ್ತು, ಮತ್ತೆ ಇವತ್ತು ಮೀಟಿಂಗ್ ಇತ್ತು. ಪ್ರತಿಯೊಂದನ್ನು ಕೂಡ ಅವರಿಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸರ್. ಮತ್ತೆ ಅವ್ರಿಗೆ ಸಂಬಂಧಪಟ್ಟಂಗೆ ಏನಾಗಿದೆ, ಅವರೊಂದು ಸಂಬಂಧಪಟ್ಟ ಡೀಟೇಲ್ಸ್ ಕೇಳಿದ್ದಾರೆ, ಅದು ಕೂಡ ಕೊಡ್ತೀನಿ ಅಂತ ಹೇಳಿದ್ದೇನೆ. ಅವ್ರಿಗೆ ನಿಮ್ಮಿಂದ ಒಂದು ಮಾಹಿತಿ ತಗೋಬೇಕು, ಒಂದು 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 ಹೆಚ್ಚಿನ ಇದು ತಗೋಬೇಕು ಅಂತ ಹೇಳೋ ಕಾರಣಕ್ಕೆ ತಮಗೆ ಮಾಡಿದ್ದಾರೆ ಸರ್.
ಅದೇ ಅದೇ ಕೊಡಿ, ಅವ್ರಿಗೆ ಹೇಳ್ತೀನಿ.
ಸರ್,
ಕೊಡಿ.
ಕೊಡಿ.
ಅಲ್ಲಲ್ಲ, ಈಗ
ಈಗ ಕಳೆದ ಈಗ 10-15 ನಿಮಿಷದಲ್ಲಿ ಇವ್ರು ನನಗೆ ಕೇಳಿದ್ದಾರೆ. ನನ್ನ ಕೈಯಲ್ಲಿ ನನ್ನ ಆತ್ಮಸಾಕ್ಷಿಗೆ ಏನು ಸರಿಯಾಗಿ ಅನಿಸುತ್ತೆ ಅದನ್ನ ನಾನು ಅಷ್ಟನ್ನು ಅವ್ರಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ಸರ್, ಅಷ್ಟೇ. ಅದಕ್ಕಿಂತ
ಈಗ ಸರ್ ನೋಡಿ ಸರ್, ಈಗ ನಮ್ಗೆ ಸಿಕ್ಕಾಪಟ್ಟೆ ಓಡಾಟ ಇರುತ್ತೆ.
ಮರಾಠಿ
ನಾವು ಹಳೆ ಗಾಡಿಯಾಗಿ ನಮ್ಗೆ ಓಡಾಡೋದ್ ಕಷ್ಟ, ಹೊಸ ಗಾಡಿ ಕೊಡಿ ಅಂತಾನೆ ನಾವು ಕೇಳ್ತಾ ಇದ್ದೀವಿ ಸರ್ಕಾರನ. ಹಣಕಾಸಿಲ್ಲ ಅಂತ ಅವರು ನಾವೀಗಿರೋ ಹಳೆ ಗಾಡಿಗಳು ತಗೊಂಡೇ ಓಡಾಡ್ತಾ ಇದ್ದೀವಿ. ಕನ್ನಡ ವಿಶ್ವವಿದ್ಯಾಲಯ ಅಂದ್ರೆ ನಿಮಗ್ ಗೊತ್ತು. ಹೀಗಾಗಿ ಅದು ಇರೋದು ಹೊಸಪೇಟೆ, ತಮಗ್ ಗೊತ್ತಲ್ಲ,
ಗೊತ್ತಿದೆ.
ನಾವು
ಈಗ ಇಲ್ಲಿ ನಮ್ದು ಎಜುಕೇಶನ್ ಪ್ರತಿ ಒಂದಕ್ಕೂ ಇಲ್ಲಿ ಕರಿತಾ ಇರ್ತಾರೆ, ನಾವು ಬರ್ತಾ ಇರ್ತೀವಿ. ನಾವು ಸಾಧ್ಯವಾದ್ರೆ ನಮ್ಮ ಕ್ಲರ್ಕ್ಗಳನ್ನ ಕಳಿಸ್ತಾ ಇರ್ತೀವಿ, ಇಲ್ಲ ನೀವೇ ಬನ್ನಿ ಅಂದಾಗ ನಾವೇ ಬರ್ತಾ ಇರ್ತೀವಿ.
ಅವರು ಕಾರ್ ತಗೊಂಡ್ ಬರ್ತಾರ ಕ್ಲರ್ಕ್ಗಳು ಬಂದಾಗ, ಅಥವಾ ಅವ್ರು ಅವ್ರ ಪಾಡಿಗೆ ಬರ್ತಾರ?
ಇಲ್ಲ, ಕ್ಲರ್ಕ್ಗಳು ಅವ್ರ ಬಸ್ಸಲ್ಲಿ ಬರ್ತಾರೆ.
ಹಾ, ಓಕೆ. ಈಗ ಇದು ವೆಹಿಕಲ್ ಎಲ್ಲಿ ಬೇಕಾದ್ರೂ ಕರ್ನಾಟಕ.
ಈಗ 5-6 ಜನ ಬಂದ್ರೆ ಈ ಕ್ಲರ್ಕ್, ಈಗ ನೋಡಿ ಮೊನ್ನೆ ನಮ್ದು ಫೈನಾನ್ಸ್ ಕಮಿಟಿ ಮೀಟಿಂಗ್ ಇತ್ತು, 5-6 ಜನ ಬಂದ್ರು ನಮ್ಮ ಫೈನಾನ್ಸ್ ಆಫೀಸ್ ಇಂದ.
ಹಾ ಹಾ
ಅವ್ರೊಂದ್ ಟ್ಯಾಕ್ಸಿ ಮಾಡ್ಕೊಂಡ್ ಬಂದಿದ್ರು.
ಹಾ
ಈಗ
ಹೀಗಾಗಿ ಅವಶ್ಯಕತೆ ಇದ್ರೆ ನಾವು ಬರ್ತಾ ಇರ್ತೀವಿ ನಾವು.
ಹಾ
ಹೀಗಾಗಿ ಇದು ಬೇರೆ ಯೂನಿವರ್ಸಿಟಿ ತರ ಒಂದು ಜಿಲ್ಲೆಗೆ ಸೀಮಿತ, ಬೇರೆ ಜಿಲ್ಲೆಗೆ ಅದು ಬರೋಂಗಿಲ್ಲ ಅನ್ನಂಗಿಲ್ಲ. ಇದು ನಮ್ದು ಈಗ ನೋಡಿ ನಾಳೆ ಸುಳ್ಯ ಹೋಗ್ತಾ ಇದೀವಿ. ಈಗ ಬೇರೆ ಬೇರೆ ಇಡೀ ಕರ್ನಾಟಕದಲ್ಲಿ ನಮ್ಮದು ಕಾರ್ಯವ್ಯಾಪ್ತಿ ಇರುತ್ತೆ ಇವ್ರೆ.
ಸರ್ ಆಯ್ತು, ಈಗ ಎರಡೇ ವಿಚಾರ ಆಯ್ತು, ಬ್ಯಾಕ್ ಮಾಡೋದು ಬೇಡ.
ಸ್ವಲ್ಪ ನೋಡಿ ನೀವು. ಹಾ
ಎರಡೇ ವಿಚಾರ ಏನಂದ್ರೆ, ಸೋಮವಾರ ನಾವು RTI ನಲ್ಲಿ ಇದ್ರದ್ದು ಲಾಂಗ್ ಬುಕ್ 6 months plus
ಹಾಂ
ಹಾ
ಇದು ಯಾವ್ದು ಪರ್ಮಿಷನ್ ಲೆಟರ್ ಎಲ್ಲ ಈಗ ಮೀಟಿಂಗ್ ಬಂದಿಯಾರ.
ಹೋಗ ಖಂಡಿತ ಎಲ್ಲ ಎಲ್ಲ ಇದೆ, ಎಲ್ಲ ಕೊಡ್ತೀವಿ ಸರ್.
ಆಗ್ಲಿ ಆಗ್ಲಿ, ಕೊಡೋಣ ಬಿಡಿ.
ಕೊಡೋಣ ಬಿಡಿ ಸರ್, ಕೊಡೋಣ ಬಿಡಿ ಸರ್, ಕೊಡ್ತೀವಿ.
Okay okay right, thank you
Okay sir,
ನೀವು
thank you.
thank you so much
ಬಂದು ಅಲ್ಲೂ ಬಂದು ನೀವು ಚೆಕ್ ಮಾಡ್ಬೋದು ಬೇಕಾರೆ. ನಮ್ ಗಾಡಿಗಳು ಹೆಚ್ಚಿಗೆ ಓಡೋದೇ ಇಲ್ಲ ಅಲ್ಲಿ. ನಾವು ನಡ್ಕೊಂಡು ಓಡಾಡ್ತೀವಿ ಯೂನಿವರ್ಸಿಟಿ ಒಳಗಡೆ, ಗ್ರೀನ್ ಕ್ಯಾಂಪಸ್ ಅಂತ.
ಇಲ್ಲ ಇಲ್ಲ
sir.
Sir, ಒಂದು ಒಂದಿದೆ ಅಲ್ಲ, ಡಾಕ್ಯುಮೆಂಟ್ಸ್ ಸ್ಪೀಕ್ಸ್ ಅಂತ ಇರುತ್ತೆ,
ನೀವು ಅದು ಸಾಕು ಸರ್, ತುಂಬಾ ಮಾಡಿದ್ದೀರಿ,
ಬಿಡು
ಅದೇ ತರ ನಿಮ್ದು RTI ನಲ್ಲಿ ಏನ್ ಮಾಹಿತಿ ಬರುತ್ತೆ ಅದು ನೋಡ್ಕೊಂಡು ಮುಂದಿದ್ದು ಇದು ಮಾಡ್ತೀವಿ ನಾವು.
ಸಾಕು.
ಓಕೆ,
ಆಗಲಿ
ಆಗ್ಲಿ ಆಗ್ಲಿ, ಹಂಗೆ ಮಾಡೋಣ, ಕೊಡೋಣ ಬಿಡಿ, ಅದೇನ್ ಮಾಹಿತಿ ಬೇಕು
ಓಕೆ,
ಅಧಿಕಾರಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ
ಕೊಡೋಣ.
thank you thank you. ಸೋಮವಾರ ಅಪ್ಲೈ ಮಾಡ್ತೀವಿ. Okay okay,
sir.
ದಾಖಲಾತಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಸರ್,
ಹಾ.
ಹಾಂ ಸರ್, ಹಾಂ ಸರ್, ಗೊತ್ತಾಗಿದೆ. ಹಾಂ ಸರಿ ಸರಿ ಸರ್, okay,
ಸರ್, ಮತ್ತೆ ಯಾವಾಗ ಭೇಟಿ ಆಗೋಣ. Okay sir, thank you.
ಸರಿ ಸರ್, ಸರಿ sir, okay sir, okay okay, ಹಾಂ ಸರಿ ಸರಿ sir, okay sir, okay sir, okay sir, okay.
ಗೊತ್ತಿಲ್ಲ ಸರ್, ನಾವು ಹೊಸಬ್ರು ಏರಿಯಾ.
ಹಾಂ, ಇದು ನಡೆದಂಥ ಘಟನೆ.
ಲೊಕೇಶನ್
ಏನು ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್ ಇಲ್ಲ, ಒಂದು ನಿಮಿಷ ಸರ್, ಈ ರಸ್ತೆ ಏನಾದ್ರು ಹೋದ ನಿಮಗೆ?
ಅದು ಏನು
ಯಾವುದು ಲೊಕೇಶನ್ ಕೊಡಿ, ಲೊಕೇಶನ್ ಇದೆಯಲ್ಲ
ಸರ್ ಲೊಕೇಶನ್ ಇದೆ ನೋಡಿ
RTI ಮುಖಾಂತರವಾಗಿ ಅದೇನು ಏನು ಕಡತಗಳು ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಏನು
112ನಾ?
ಸರ್, ಲೊಕೇಶನ್ ಇದೆ ಗುರು.
ಹೊಸಪೇಟೆಯಿಂದ ಬೆಂಗಳೂರಿಗೆ ಬರುವಂಥ ಪರ್ಮಿಷನ್ ಲೆಟರ್ ಆಗಿರ್ಬೋದು, ಅಥವಾ ಇವ್ರು ಮಾಡ್ತಾ ಇರೋಂಥ ಒಂದಷ್ಟು ಕೆಲಸದ ಬಗ್ಗೆ ನಾನು ಬದ್ಧನಾಗಿದ್ದೀನಿ, ನಿಮಗೆ ಅದೇನು ಬೇಕು ನಾನು ಆ ದಾಖಲಾತಿಗಳನ್ನ ಕೊಡ್ತೀನಿ ಅಂತ ಕೂಡ ಲೈವಲ್ಲಿ ಆಲ್ರೆಡಿ ಅವ್ರು ಹೇಳಿದ್ದಾರೆ ಅಧಿಕಾರಿಗಳು. ಏನು ಪುನಜ ಏನು ಅಧಿಕಾರಿ.
ಅದೇ 112 ಒಂದು ನಂಬರ್
ಈ ಮಾತಿನ ಮೇರೆಗೆ ನಾವೆಲ್ಲರನ್ನೂ ಕೂಡ ಯಾಕಂದರೆ ಕಾನೂನು ಪ್ರಕಾರವಾಗಿ ನಾವು ಕೂಡ ಒಂದಷ್ಟು ತಿಳ್ಕೊಬೇಕಾಗಿರೋಂಥದ್ದು ಮತ್ತು ಒಂದಷ್ಟು ನಾನು ಕಾನೂನುಬದ್ಧವಾಗಿ ನಾನು ಕರೆಕ್ಟಾಗಿದ್ದೀನಿ, ಯಾವುದೇ ರೀತಿಯಾದ ಇಲ್ಲಿ ಬೇರೆ ನಾನು ಅಂದರೆ ಬೇರೆ ರೀತಿಯಾಗಿ ನಾನು ಬಳಕೆನ ಮಾಡ್ಕೊಂಡಿಲ್ಲ ಅಂತ ಅವರು ಕೂಡ ಸ್ಪಷ್ಟನೆ ಕೊಟ್ಟರು. ನೋಡೋಣ, ಇದನ್ನು RTI ಹಾಕಿ ನಾವು ಅಧಿಕಾರಿಗಳ ಹತ್ರ ಯಾವ ರೀತಿಯಾಗಿ ಏನು ದಾಖಲಾತಿಗಳಿದ್ದಾವೆ ಇಲ್ಲಿ ಬಂದು ನಿಲ್ಸ್ಕೊಳ್ಳಿಕ್ಕೆ, ಮತ್ತು 17ನೇ ತಾರೀಕು ಬಂದಿರುವಂಥ ವಾಹನ ಇವತ್ತು ಏನು 23ನೇ ತಾರೀಕು ಆಯಿತು, ಇದ್ರ ಮಾಹಿತಿ ಮೇರೆಗೆ ಯಾವ್ಯಾವುದೇ ಅಂದರೆ ಯಾವ್ಯಾವ ದಿನ 17ನೇ ತಾರೀಕೇನಾಯಿತು, 18ನೇ ತಾರೀಕೇನಾಯಿತು, 19ನೇ ತಾರೀಕೇನಾಯಿತು ಅನ್ನೋದನ್ನ ವಿಚಾರವಾಗಿ ನಾನು ನಿಮಗೆ ಮತ್ತೆ ಅದು ಮಾಹಿತಿ ಬಂದಾದಮೇಲೆ ನಾನು ನಿಮಗೆ ಲೈವ್ ಮುಖಾಂತರವಾಗಿ ಅಥವಾ ದಾಖಲಾತಿ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇಲ್ಲಿಗೆ ಬಂದಿರುವಂಥ ಎಲ್ಲ ನನ್ನ ಪದಾಧಿಕಾರಿಗಳು ಯಲಹಂಕ ಮತ್ತು ದಾಸರಳ್ಳಿ ಮತ್ತು ಹಾಗೂ ಹೆಬ್ಬಾಳ ಕ್ಷೇತ್ರಕ್ಕೆ ಒಳಪಟ್ಟಂಥ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಎರಡು ಧನ್ಯವಾದಗಳನ್ನ ಹೇಳ್ತಾ ಈ ಲೈವ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀವಿ.
ಲೊಕೇಶನ್ ನಿಮ್ದು ವಾಟ್ಸಪ್ ನಂಬರ್ ಇದೆಯಾ? ಇದೇ ನಂಬರಾ? ಇದೇ ನಂಬರ್ ಲೊಕೇಶನ್. ಪಾಯಿಂಟು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ.